ಆಹಾ, ಇದೇನು ನನ್ನ ಮುತ್ತಿನ ಮಾಲೆಯೇ ಕಾಣುತ್ತಿಲ್ಲವಲ್ಲ? ಓ, ಈ ಸುಂದರಾಂಗನು ನನ್ನ ಮೇಲಿನ ಪ್ರೀತಿಗೋಸ್ಕರ ತೆಗೆದಿಟ್ಟಿರಬಹುದು.
ನನ್ನ ಪ್ರೀತಿ.
ಎಚ್ಚರಗೊಳಿಸಿ ಕೇಳುವೆ. ಸುಂದರಾಂಗ, ಸುಂದರಾಂಗ, ಏಳು, ಎದ್ದೇಳು.
ಅಮ್ಮ, ಪರಪುರುಷರು ಬಂದು ಮಳೆಗ
ಅಮ್ಮ, ಪರಪುರುಷರು ಬಂದು ಮಲಗುವ ವೇಳೆಯಲ್ಲಿ ಎಚ್ಚರಿಸಲು ಕಾರಣವೆಂತಾಯಿ?
ಮನಸ್ಸು.
ಸುಂದರಾಂಗ, ಆ ವಿಚಾರ ಏನೇ ಆಗಿರಲಿ, ಮೊದಲು ಮುತ್ತಿನ ಹಾರವನ್ನು ಕೊಡುವರಾಗಿ.
ಅಮ್ಮ, ನಿನ್ನ ಮುತ್ತಿನ ಹಾರದ ವಿಚಾರವು
ಅಮ್ಮ, ನಿನ್ನ ಮುತ್ತಿನ ಹಾರದ ವಿಚಾರ ಹೇಳಿದರೆ ನೀನು ನಂಬುವೋ ಇಲ್ಲವೋ ಕಾಣೆ.
ಮಹಾತ್ಮರೇ, ಒಂದು ವಿಚಾರವಿರಲಿ.
ಮಹಾತ್ಮರೇ, ನಂಬುವ ವಿಚಾರವಿದ್ದರೆ ನಂಬಬಹುದು, ಇಲ್ಲವಾದರೆ ನಂಬಲಾರದು. ಇಲ್ಲಿ ಸತ್ಯವಾಗಿ ನುಡಿಯುವುದಾದರೆ ಹೇಳಬಹುದು.
ಆ ಪರಮಾತ್ಮ ಪಾದಸಾಕ್ಷಿಯಾಗಿ
ಅಮ್ಮ, ಆ ಪರಮಾತ್ಮನ ಪಾದ ಸಾಕ್ಷಿಯು ಗೋಡೆ ಮೇಲೆ ಬರೆದಿರುವ ಚಿತ್ರಾಂಶವು ಒಂದೊಂದು ಮುತ್ತನ್ನು ಒಂದೊಂದಾಗಿ ನುಂಗಿ ಪುನಃ ತಾನಷ್ಟಕ್ಕೆ ಮಾಯವಾಯಿತು. ಇದನ್ನು ನಾನು ಕಣ್ಣಾರೆ ಕಂಡೆನು. ಈ ಪಾಪಿ ಯಾರು ನನ್ನ ಕರಗಳಿಂದ ಮುಟ್ಟಲಿಲ್ಲ.
ಅದೇ ಮುತ್ತಿನ ಹಾರವನ್ನು ನಿಮಗೆ ಕೊಟ್ಟು
ಓಹೋ, ಅಲ್ಲ, ಅದೇ ಮುತ್ತಿನ ಹಾರವನ್ನು ನಿಮಗೆ ಕೊಟ್ಟು ನಮ್ಮ ತಂದೆಯವರು ನಿಮ್ಮ ನಿಮಗೆ ಲಗ್ನ ಮಾಡಬೇಕೆಂದಿದ್ದರು.
ಲಗ್ನ ಮಾಡೋದು.
ಆದರೆ ನನ್ನ ಮುತ್ತಿನ ಹಾರವನ್ನೇ ಕದ್ದಿರುವಿರಲ್ಲ, ಇದೇನು ಮಾಯಾಗ್ರಹವೆಂದು ನಂಬಿರುವಿರೇ?
ಛೇ, ಅಬಲೆಯಾದ ಸ್ತ್ರೀಯರು ಪರಪುರುಷರು ಈ ಸ್ಥಳವನ್ನು ಬಿಟ್ಟು ತೊಲಗುವರು.
ಛೇ, ಅಬಲ ಸ್ತ್ರೀ ಪರಪುರುಷರು ಇಷ್ಟೊಂದು ಮಾತು. ಈ ಸ್ಥಳವನ್ನು ಬಿಟ್ಟು ತೊಲಗುಳಾಗು.
ಛೇ,
ಓಹೋ, ಈತನು ಒಳ್ಳೆಯ ಮಾತಿನಿಂದ ಕೊಡುವುದಿಲ್ಲ ಎಂದು ಕಾಣುವುದು. ಆಗಲಿ, ತಂದೆಯವರಿಗೆ ಹೇಳಿ ಸರಿಯಾದ ಶಿಕ್ಷೆಯನ್ನು ಮಾಡಿಸುತ್ತೇನೆ. ದಾರಿಯಲ್ಲಿ ಪರದೇಶಿಯಾಗಿ ಹೋಗುತ್ತಿದ್ದ ನಿನ್ನನ್ನು ಕರೆತಂದು ಅನ್ನ ಹಾಕಿದ ತಪ್ಪಿಗೆ ನಮ್ಮ ಮನೆಯಲ್ಲಿರುವ ಮುತ್ತಿನ ಮಾಲೆಯನ್ನು ಕದ್ದಿರುವೆಯಲ್ಲವೇ ಮಧಾಂಧ. ಅಪ್ಪಾಜಿ, ನೀವು ಹೇಳಿದಿರೆಂದು ಮುತ್ತಿನ ಮಾಲೆಯನ್ನು ಕೊರಳಲ್ಲಿ ಧರಿಸಿ ವೀಣೆಯನ್ನು ಕೈಗೊಂಡು ಚಿತ್ರದ ಅರಮನೆಗೆ ಹೋದೆ. ಹೋಗುವಷ್ಟರಲ್ಲಿ ಆ ಸುಂದರಾಂಗರು ಗಾಢವಾದ ನಿದ್ರೆಯಲ್ಲಿ ತೊಡಗಿದ್ದರು. ನಾನು ಅನೇಕ ಗಾನನಾಟ್ಯಗಳನ್ನು ಹಾಡಿ ಎಚ್ಚರಿಸಿದರೂ ಹೇಳಲೇ ಇಲ್ಲ. ನನಗಾದರೂ ನಿದ್ರೆಯು ಬಹಳವಾಗಿ ಬಾಧಿಸಿತು.
ಮುಂದೇನಾಯಿತು ಹೇಳಮ್ಮ.
ಆದ ಕಾರಣ ಮುತ್ತಿನ ಮಾಲೆಯನ್ನು ಚಿತ್ರದ ಗೂಟ ಚಿನ್ನದ ಗೂಟಕ್ಕೆ ನೇತು ಹಾಕಿ ನಾನು ಸಹ ಅಲ್ಲಿಯೇ ಪವಡಿಸಿದೆ.
ಏನು, ನೀನು ಅವರ ಮಗ್ಗಲಲ್ಲೇ ಮಲಗಿದ್ಯಾ?
ಎಚ್ಚೆತ್ತು ನೋಡುವಷ್ಟರಲ್ಲಿ ಹೌದು
ಏನು ಹೊಟ್ಟೆ ಗಿಟ್ಟೆ ಏನು ಬರಲಿಲ್ಲ ನಮ್ಮ?
ತಂದೆ ಕೇಳುವ ಮಾತೇ ಇದು.
ಹೌದಮ್ಮ. ಅಲ್ಲ,
ಕಲಿಯುಗನೇ ನಿಜ. ತಂದೆ, ನಾನು ಹೇಳುತ್ತಿರುವುದು ಸತ್ಯ. ಮುತ್ತಿನ ಮಾಲೆ ಮಾತ್ರ ಕಾಣೆಯಾಗಿದೆ.
ಹೌದಮ್ಮ, ಹೌದಮ್ಮ, ಮುತ್ತಿನ ಮಾಲೆ.
ಹೌದು ಜನಕ,
ನೀವೀರ್ವರೇ ಮಲಗಿದ್ದೀರಾ ಚಿತ್ರಪಟದ ಅರಮನೆಯಲ್ಲಿ?
ಹೌದು ಜನಕ.
ಆದ ಹಾಗಾದರೆ ನಾನು ಪೇದ್ಗೊಂಡ, ನಾನು ನಿನ್ನ ಮೇಲಿನ ಆಸೆಗಾಗಿ ಅವರು ಎಲ್ಲಾದರೂ ಎತ್ತಿಟ್ಟಿರಬಹುದು.
ಪೆದ್ಗೊಂಡ ಪೆದ್ಗೊಂಡ ನಿನ್ನ ನಿನ್ನ ಮೇಲಿನ ಆಸೆಗಾಗಿ ಎತ್ತಿಟ್ಟಿರಬ ಆ ಮುತ್ತಿನ ಹಾರ ನಾನು ತೆಗೆಸಿ
ಓಹೋ,
ನಿನ್ನ ಮುತ್ತಿನ ಮಾಲೆಯನ್ನು ತರಿಸಿಕೊಡುವೆನೋ, ನೀನು ಪೋಮ್ಮ.
ನೀ ಪೋ ಮಾ, ನೀ ಪೋ.
ತಂದೆ, ಆತನು ನಿಜವಾಗಿಯೂ ಕಳ್ಳನೆ. ತಂದೆ, ಒಳ್ಳೆ ಕಳ್ಳನ ಕರ. ಅಪ್ಪಾಜಿ, ಮುತ್ತಿನ ಮಾಲೆ ಎಂದರೆ ನನಗೆ ಬಹಳ ಪ್ರಾಣ.
ಅಮ್ಮ, ಹೌದಮ್ಮ, ಹೌದು. ಹತ್ತು ಸಾವಿರ ಮಾಡಿಸಿದ್ರು ಮಾವ ನಿಮಗೆ ಬರ್ತದ ಮಾಲೆ, ನಾನು ತರಿಸ್ಕೊಡ್ತೀನಿ. ನೀನು ಇವಾಗ ಆ ಮರೆ ಅರಮನೆಗೆ ಪೋಮ್ಮ. ಹಾ, ಹೆಂಡತಿ ಪೋಮ್ಮ.
ಅಪ್ಪಾಜಿ, ಜಾಗ್ರತೆ ಹಾಗೆ ಕೊಡಿಸಬೇಕು ತಿಳಿ.